ನೀವು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀರಾ. ಸೊ ವೆಯ್ಟ್ ಲಾಸ್ ಮಾಡ್ತಾ ಇದ್ರೆ ಕೆಲವೊಂದು ಟಿಪ್ಸ್ ನಿಮ್ಗೆ ಹೆಲ್ಪ್ ಆಗ್ತಾ ಇರುತ್ತೆ. ಸೊ ನೀವೇನಾದ್ರೂ ಈಗ ಸ್ಟಾರ್ಟ್ ಮಾಡ್ತೀನಿ ಅಂತ ಅನ್ಕೊಂಡಿದ್ರೆ ಇದನ್ನೆಲ್ಲ ನೀವು ಮೈಂಡಲ್ಲಿ ಇಟ್ಕೊಳ್ಳಿ, ಸಖತ್ ಹೆಲ್ಪ್ ಆಗ್ತಾ ಇರುತ್ತೆ. ಮೇನ್ ಆಗಿ ನಾವು ವೆಯ್ಟ್ ಲಾಸ್ ಮಾಡ್ಕೋಬೇಕಂದ್ರೆ ಕೆಲವೊಂದು ಮಾಡೋಕ್ಕಿಂತ ಮುಂಚೆನೆ ನೀವು ಗೋಲ್ ಫಿಕ್ಸ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್, ಒಂದು 15 kgs weight loss ಆಗಬೇಕು ಅಥವಾ 20 kgs ನೀವು ವೆಯ್ಟ್ ಲಾಸ್ ಆಗಬೇಕು ಅಂತ ಅಂದ್ರೆ ಒಂದು ಗೋಲ್ ಫಿಕ್ಸ್ ಮಾಡ್ಕೋಬೇಕು. ಫಾರ್ ಎಕ್ಸಾಂಪಲ್ಲು, ಒನ್ ಮಂತ್ಗೆ ಒಂದು 2 to 3 kgs ನಾನು ವೆಯ್ಟ್ ಲಾಸ್ ಆಗಬೇಕು. ಸೊ 2 ಮಂತ್ಸ್ಗೆ ಅಟ್ಲೀಸ್ಟ್ 5 kgs weight loss ಮಾಡ್ಕೋಬೇಕು, 5 to 6 kgs ಈ ರೀತಿ. ಸೊ ಆ 15 kgsಗೆ 20 kgsಗೆ ಫೋಕಸ್ ಮಾಡಬೇಡಿ. ಸ್ಮಾಲ್ ಇಂದ ನೀವು ಸ್ಟಾರ್ಟ್ ಮಾಡಬೇಕಾಗತ್ತೆ. ಅಂದ್ರೆ ಸ್ಮಾಲ್ ಸ್ಮಾಲ್ ಗೋಲ್ ಇಟ್ಕೊಳ್ಳಿ. ಸೊ ಇದು ಫಸ್ಟ್ ನೀವು ಮೈಂಡಲ್ಲಿ ಇಟ್ಕೋಬೇಕಾಗಿರೋದು. ಸೆಕೆಂಡ್ ಒನ್ ನೀವು ಮಾಡಬೇಕಾಗಿರೋದು ನ್ಯೂಟ್ರಿಷನ್ ಬಗ್ಗೆ ನೀವು ಫೋಕಸ್ ಮಾಡಬೇಕಾಗಿರೋದು. ಅಂದ್ರೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನ್ ತಿನ್ಬೇಕು, ಇದಂತೂ ಮೇಜರ್ ರೋಲ್ ನಿಮ್ಗೆ ಪ್ಲೇ ಮಾಡ್ತಾ ಇರತ್ತೆ ನ್ಯೂಟ್ರಿಷನ್ ಬಗ್ಗೆ. ಸಮ್ ಟೈಮ್ಸ್ ನೀವು ಜಂಕ್ ಫುಡ್ ತಿಂದ್ರೆ ಓಕೆ. ಸೊ ಆದ್ರೆ 80% ನೀವು ಹೆಲ್ತಿ ಫುಡ್ ಮೇಲೆ ಫೋಕಸ್ ಮಾಡ್ತಾ ಇರಬೇಕು. ಇನ್ನ 20% ಜಂಕ್ ಫುಡ್ ಮೇಲೆ ನೀವು ತಿಂದ್ರು ಪರವಾಗಿಲ್ಲ. ಸೊ ಅಂದ್ರೆ ಚೀಟ್ ಮೀಲ್ ಅಂತ ಹೇಳಿದ್ರು ನಡೆಯುತ್ತೆ. ಆದ್ರೆ ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ಏನೇನ್ ತಿಂತೀರಾ, ಇದೆಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾ ಇರತ್ತೆ. ಅದರಲ್ಲಿ ಸ್ವಲ್ಪ ಸ್ವಲ್ಪ ತಿನ್ನೋದಲ್ಲ, ಅದರಲ್ಲಿ ಕ್ಲೀನ್ ಆಗಿ ತಿನ್ಬೇಕು. ಅಂದ್ರೆ ನಿಮಗೆ ಹೆಲ್ತಿ ಫುಡ್ನ ನೀವು ತಿಂತಾ ಇರಬೇಕು. ಅಂದ್ರೆ ಅದರಲ್ಲಿ ಪ್ರೋಟೀನ್ ಇರಬೇಕು, ಫೈಬರ್ ಇರಬೇಕು, ವೈಟಮಿನ್ಸ್, ಮಿನರಲ್ಸ್ ಇರಬೇಕು. ಸೊ ಎಲ್ಲ ನ್ಯೂಟ್ರಿಷನ್ ಫುಡ್ ನಾವು ಪ್ರತಿದಿನ ತಗೋಬೇಕಾಗತ್ತೆ. ಮೇನ್ ಆಗಿ ಇದೆಲ್ಲ ನೀವು ಕರೆಕ್ಟಾಗಿ ತಿಳ್ಕೊಳ್ತು ಅಂತ ಅಂದ್ರೆ ನಿಮ್ಮ ವೆಯ್ಟ್ ಲಾಸ್ಗೆ ಹೆಲ್ತಿಯಾಗಿ ವೆಯ್ಟ್ ಲಾಸ್ ಆಗಕ್ಕೆ ಹೆಲ್ಪ್ ಆಗ್ತಾ ಇರುತ್ತೆ. ಸೊ ಈ 80 ಮತ್ತೆ 20 ರೂಲ್ನ ನೀವೇನಾದ್ರು ಮೈಂಡಲ್ಲಿ ಇಟ್ಕೊಂತು ಅಂತ ಅಂದ್ರೆ ಅದು ತುಂಬಾನೇ ಈಸಿ ಆಗುತ್ತೆ ಈ ನಿಮ್ಗೆ ವೆಯ್ಟ್ ಲಾಸ್ ಮಾಡಬೇಕಾದ್ರೆ. ಇದನ್ನ ಮೈಂಡಲ್ಲಿ ಇಟ್ಕೊಂಡು ಫೋಕಸ್ ಮಾಡಬೇಕಾಗತ್ತೆ. ಥರ್ಡ್ ಒನ್ ಬಂದು, ಇದಂತೂ ತುಂಬಾನೇ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ ನಿಮ್ಗೆ ವೆಯ್ಟ್ ಲಾಸ್ ಜರ್ನಿಯಲ್ಲಿ. ಮೇನ್ ಆಗಿ ನಿಮ್ಮ ಮೆಂಟಲ್ ಹೆಲ್ತ್ ಹೇಗಿದೆ ಅದನ್ನ ಬ್ಯಾಲೆನ್ಸ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ. ಸೊ ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಬರೀ ನಿಮ್ಗೆ ಎಕ್ಸಸೈಸ್ ಮಾಡಬೇಕು ಅಥವಾ ಬರೀ ನಿಮ್ಗೆ ಹೆಲ್ತಿ ಫುಡ್ ತಿನ್ಬೇಕು ಮತ್ತೆ ಜಂಕ್ ಫುಡ್ ಅವಾಯ್ಡ್ ಮಾಡಬೇಕು, ಬರೀ ಇಷ್ಟರಲ್ಲೇ ಇರೋದಿಲ್ಲ ವೆಯ್ಟ್ ಲಾಸ್ ಅಂತ ಅಂದ್ರೆ. ನಿಮ್ ಮೆಂಟಲ್ ಹೆಲ್ತ್ ಹೇಗೆ ಬ್ಯಾಲೆನ್ಸ್ ಮಾಡ್ತೀರಾ, ಇದಂತೂ ಮೇಜರ್ ರೋಲ್ ನಿಮ್ಗೆ ಪ್ಲೇ ಮಾಡ್ತಾ ಇರತ್ತೆ. ಇದೆರಡರ ಜೊತೆಗೆ ಸೊ ಇದನ್ನು ನೀವು ತುಂಬಾನೇ ಇದ್ರ ಮೇಲೂ ಫೋಕಸ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗ್ತಾ ಇರತ್ತೆ. ಸೊ ಅಂದ್ರೆ ಆಫೀಸಲ್ಲಿ ತುಂಬಾ ಟೆನ್ಷನ್ ತಗೊಂಡು ಮನೆಗೆ ಬರೋದು, ಸೊ ಮನೆಯಲ್ಲಿ ಇನ್ನೊಂದು ಟೆನ್ಷನ್ ತಗೊಂಡು ಹೊರಗಡೆ ನೀವು ಹೋಗೋದು, ಸೊ ಇದೆಲ್ಲಾನು ನೀವು ತುಂಬಾನೇ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೇಕಾಗತ್ತೆ. ಸೊ ನೀವು ಮೆಂಟಲ್ ಹೆಲ್ತ್ ಬ್ಯಾಲೆನ್ಸ್ ಮಾಡೋದ್ರಿಂದ ವೆಯ್ಟ್ ಲಾಸು ತುಂಬಾ ಚೆನ್ನಾಗಿ ಆಗ್ತಾ ಇರತ್ತೆ. ಸೊ ಇದರ ಬಗ್ಗೆನೂ ನೀವು ತುಂಬಾ ಚೆನ್ನಾಗಿ ಫೋಕಸ್ಡ್ ಆಗಿರ್ಬೇಕಾಗತ್ತೆ.